ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ನುಡಿದಿದ್ದಾರೆ, ಸದಾ ಎಚ್ಚರಿಕೆಯಿಂದಿದ್ದು ಪ್ರಾರ್ಥಿಸಿರಿ. ಪ್ರಾರ್ಥನೆ ಒಂದು ಅದ್ಭುತ ಶಕ್ತಿ, ಅದಕ್ಕಿಂತ ಮಿಗಿಲಾದ ಶಕ್ತಿ ಬೇರೊಂದು ಇಲ್ಲ. ಪ್ರಾರ್ಥನೆಯ ಮೂಲಕ ನಮ್ಮ ಯಾತನೆಗಳನ್ನು ದೂರ ಮಾಡಬಹುದು ಮತ್ತು ನಾವು ಅನುಗ್ರಹ ಆಶೀರ್ವಾದಗಳನ್ನು ಪಡೆಯಬಹುದು. ಈ ನಿಟ್ಟಿನಲ್ಲಿ ಈ ವರ್ಷದ ತಪಸ್ಸು ಕಾಲದ ವಿಶೇಷ ಅಹೋರಾತ್ರಿ ಪ್ರಾರ್ಥನೆ, ಅಂದರೆ ಇಡೀ ರಾತ್ರಿ ಜಾಗರಣೆಯ ಪ್ರಾರ್ಥನೆಯನ್ನು ನಾವು ಮಾಡಲಿದ್ದೀವಿ. ವಿಭೂತಿ ಬುಧವಾರ ಐದನೇ ತಾರೀಕು ಬುಧವಾರ, ಹಾಗೆಯೇ ಎಂಟನೇ ತಾರೀಕು ಎಂಟನೇ ತಾರೀಕು ಶನಿವಾರ, ಮಾರ್ಚ್ ಎಂಟು ಶನಿವಾರ ಸಂಜೆ ಒಂಬತ್ತು ಗಂಟೆಗೆ ಸರಿಯಾಗಿ ನಮ್ಮ ಧರ್ಮಕ್ಷೇತ್ರದ ಪ್ರಧಾನಾಲಯವಾದ ಪವಿತ್ರ ಹೃದಯದ ಪ್ರಧಾನಾಲಯದಲ್ಲಿ ಒಂಬತ್ತು ಗಂಟೆಗೆ ಸರಿಯಾಗಿ ತೈಜೆ ಪ್ರಾರ್ಥನೆ ಇರುವುದು. ಹನ್ನೆರಡು ಗಂಟೆ ತನಕ ಈ ಪ್ರಾರ್ಥನೆ, ತದನಂತರ ವಿರಾಮ, ತದನಂತರ ಶಿಲುಬೆಯ ಹಾದಿ ವಿರಾಮ, ಮಧ್ಯಸ್ಥಿಕೆ ಪ್ರಾರ್ಥನೆಯ ಆರಾಧನೆ ಮತ್ತು ವಿಶೇಷ ರೋಗ ನಿವಾರಣಾ ಪ್ರಾರ್ಥನೆ ಹಾಗೂ ಬಲಿಪೂಜೆಯೊಂದಿಗೆ ಐದು ಗಂಟೆಗೆ ಬೆಳಗಿನ ಜಾವ ಇದು ಅಂತ್ಯವಾಗುತ್ತದೆ. ಇದನ್ನು ನಮ್ಮ ಧರ್ಮಕ್ಷೇತ್ರದ ಯುವ ನಿಯೋಗ I C Y M ಮತ್ತು ವೈ ಸಿ ಎಸ್ ಸದಸ್ಯರು ನಡೆಸಿಕೊಡ್ತಾರೆ. ಅವರ ಜೊತೆಗೆ ನಮ್ಮ ನವೀಕರಣ ತಂಡದ ಸದಸ್ಯರು, ಲೀಜನ್ ಆಫ್ ಮೇರಿ ತಂಡದ ಸದಸ್ಯರು ಹಾಗೂ ವಿನ್ಸೆಂಟ್ ದೆ ಪೌಲ್ ತಂಡದ ಸದಸ್ಯರು ಕೂಡ ಇದನ್ನು ನಡೆಸಿಕೊಡುವರು. ಆದ್ದರಿಂದ ಇದು ಕೇವಲ ಯುವ ಜನರಿಗೆ ಮಾತ್ರ ಅಲ್ಲ, ಯುವ ಜನರಿಗೂ ಅವರ ತಂದೆ ತಾಯಂದಿರಿಗೂ ಸಕಲ ಭಕ್ತ ವಿಶ್ವಾಸಿಗಳಿಗೂ. ನಾವು ವಿಶೇಷವಾಗಿ ನಮ್ಮ ಜಗದ್ಗುರುಗಳಿಗಾಗಿ, ವಿಶ್ವಗುರುಗಳಿಗಾಗಿ ಪ್ರಾರ್ಥಿಸೋಣ. ಹಾಗೆಯೇ ನಾವು ಪ್ರಾರ್ಥಿಸೋಣ ನಮ್ಮ ಧರ್ಮಕ್ಷೇತ್ರಕ್ಕಾಗಿ, ನಮ್ಮ ನಮ್ಮ ಧರ್ಮ ಕೇಂದ್ರಗಳಿಗಾಗಿ, ಪರೀಕ್ಷೆ ಬರೆಯುತ್ತಿರುವ ಮಕ್ಕಳಿಗಾಗಿ. ಆದ್ದರಿಂದ ಈ ತಪಸ್ಸು ಕಾಲವನ್ನು ನಾವು ರಾತ್ರಿ ಜಾಗರಣ ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಈ ರಾತ್ರಿ ಜಾಗರಣೆಯ ಪ್ರಾರ್ಥನೆಯನ್ನು ನಮಗಾಗಿ ನಮ್ಮ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೊರವರು ಆಶೀರ್ವದಿಸಿದ್ದಾರೆ. ಮೊನ್ಸಿಂಜೋರ್ ಸ್ಟ್ಯಾನಿ ಡಿಸೋಜರ್ ಅವರು ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರಿದ್ದಾರೆ ಮತ್ತು ಇದರ ನೇತೃತ್ವವನ್ನು ವಹಿಸಿರುವ ನಾನೂ ಕೂಡ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಆಮಂತ್ರಣವನ್ನು ನೀಡುತ್ತೇನೆ. ಮರೆಯದಿರಿ, ಮಾರ್ಚ್ ಎಂಟು ಶನಿವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಮಾರ್ಚ್ ಒಂಬತ್ತು ಭಾನುವಾರ ಐದು ಗಂಟೆಯವರೆಗೆ. ದಯವಿಟ್ಟು ಎಲ್ಲ ಧರ್ಮಗುರುಗಳು ತಮ್ಮ ಧರ್ಮ ಕೇಂದ್ರದಲ್ಲಿ ಇದರ ಕುರಿತು ವಿವರಣೆ ನೀಡಬೇಕು ಮತ್ತು ಜನರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ದೇವರ ಆಶೀರ್ವಾದ. ನಿಮ್ಮ ಕೋರಿಕೆ ಬೇಡಿಕೆಗಳು ಏನಾದರೂ ಇದ್ದಲ್ಲಿ ಅದನ್ನು ನೀವು ನನ್ನ ನಂಬರಿಗೆ ಕಳಿಸಿಕೊಡುವುದು, ಅದಕ್ಕಾಗಿ ವಿಶೇಷವಾಗಿ ಪ್ರಾರ್ಥಿಸಲಾಗುವುದು.